ಕೊಪ್ಪಳದಲ್ಲಿ ಹಿಂದೂ ಯುವಕ ಗವಿಸಿದ್ದಪ್ಪ ಕೊಲೆ ಕೇಸ್. ಗವಿಸಿದ್ದಪ್ಪ ಸಹೋದರಿಯಿಂದ ಈಗ ಮತ್ತೊಂದು ದೂರನ್ನ ದಾಖಲಿಸಲಾಗಿದೆ. ಹತ್ಯೆಗೆ ಕಾರಣವಾದ ಬಾಲಕಿಯ ತಾಯಿ ಸಂಬಂಧಿಗಳ ಮೇಲೆ ಈ ಒಂದು ದೂರನ್ನ ದಾಖಲಿಸಿರೋದು. ಬಾಲಕಿಯ ತಾಯಿ ಹಾಗೂ ಸಂಬಂಧಿ ಚಾಂದ್ ಪಾಷ ವಿರುದ್ಧ ದೂರನ್ನ ದಾಖಲಿಸಲಾಗಿದೆ. SC ST ಕಾಯ್ದೆ ಅಡಿ ಕೊಪ್ಪಳ ನಗರ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಲಾಗಿದೆ. ಬಲವಂತವಾಗಿ ನನ್ನ ಅಣ್ಣನನ್ನ ಪ್ರೀತಿ ಮಾಡಿ ಹತ್ಯೆಗೆ ಕಾರಣವಾಗಿದ್ದಾಳೆ. ಈ ಬಗ್ಗೆ ದೂರಿನಲ್ಲಿ ಉಲ್ಲೇಖ ಮಾಡಿರುವ ಗವಿಸಿದ್ದಪ್ಪನ ಸಹೋದರಿ ಜೊತೆಗೆ ಧಮ್ಕಿ, ಕೊಲೆ ಬೆದರಿಕೆಯನ್ನು ಹಾಕಿದ್ದಾರೆ ಅಂತ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಆಗಸ್ಟ್ 13ರಂದು ರಾಜ್ಯಪಾಲರ ಭೇಟಿಗೆ ಹೋಗಿದ್ದ ಪೋಷಕರು ಈ ವೇಳೆ ಬಾಲಕಿ ತಾಯಿ ಹಾಗೂ ಚಾಂದ್ ಪಾಷ ಬಂದು ಧಮ್ಕಿ ಹಾಕಿದ್ದಾರೆ. ಜಾತಿ ವಿಚಾರವಾಗಿ ಧಮ್ಕಿ ಹಾಕಿ ಹೊರಗೆ ಬಾ, ಸುಟ್ಟು ಹಾಕ್ತೀವಿ ಅಂತ ಬೆದರಿಕೆ ಹಾಕಿದ್ದಾರೆ. ಕೇಸ್ ವಾಪಸ್ ಪಡಿದೇ ಇದ್ರೆ ನಿಮ್ಮ ಕುಟುಂಬದ ಮೇಲೆ ಕೇಸ್ ಹಾಕಬೇಕಾಗತ್ತೆ ಅನ್ನೋ ಧಮಕಿ ಹಾಕಿದ್ದಾರೆ. 10ರಿಂದ 15 ಜನರು ಬಂದು ಬೆದರಿಕೆ ಹಾಕಿದ್ದಾರೆ ಅಂತ ದೂರಿನಲ್ಲಿ ಉಲ್ಲೇಖವನ್ನು ಕೂಡ ಮಾಡಲಾಗಿದೆ. ಕೊಪ್ಪಳದಲ್ಲಿ ಯುವಕ ಗವಿಸಿದ್ದಪ್ಪ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಒಬ್ಬರಾದ್ಮೇಲೆ ಒಬ್ಬರು ಪ್ರಕರಣವನ್ನು ದಾಖಲಿಸ್ತಾ ಇದ್ದಾರೆ. ಮೊದಲಿಗೆ ಮರ್ಡರ್ ಕೇಸ್ ಆಗುತ್ತೆ, ಅದಾದ್ಮೇಲೆ ಪೋಕ್ಸೋ ಅಡಿಯಲ್ಲೂ ಕೂಡ ಪ್ರಕರಣ ದಾಖಲಾಗುತ್ತೆ. ಇದೀಗ ಕೊಲೆ ಬೆದರಿಕೆಯ ಪ್ರಕರಣವನ್ನು ದಾಖಲಿಸಲಾಗ್ತಾ ಇದೆ. ಅಂದರೆ ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು, ಅವ್ರ ಕುಟುಂಬದ ಮೇಲೆ ಇವರು ಅಂತ ಕಂಪ್ಲೇಂಟ್ಗಳನ್ನು ಕೊಡ್ತಾ ಇದ್ದಾರೆ. ಸೊ ಇದೆಲ್ಲವನ್ನ ಪೊಲೀಸ್ ಇಲಾಖೆ ಯಾವ ರೀತಿಯಾಗಿ ತನಿಖೆ ಮಾಡುತ್ತೆ, ಇದರಲ್ಲಿ ಸತ್ಯಾನುಸತ್ಯತೆ ಏನು ಅನ್ನೋದು ಹೊರಗೆ ಬರಬೇಕಾಗತ್ತೆ. ಮತ್ತು ಯಾರು ತಪ್ಪು ಮಾಡಿದ್ರು ಕೂಡ ಅಂಥ ತಪ್ಪಿತಸ್ಥರ ವಿರುದ್ಧ ಕಠಿಣ ಶಿಕ್ಷೆ ಆಗಬೇಕಾಗತ್ತೆ. ಬಟ್ ದ್ವೇಷದ ಬದಲು ಜಿದ್ದಿಗೆ ಬಿದ್ದು ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ ಅಥವಾ ದ್ವೇಷದ ಬದಲಿಗೆ ಸತ್ಯ ಏನಿದೆ, ಸೊ ಅದನ್ನು ಆಧರಿಸಿ ತನಿಖೆಯನ್ನು ನಡೆಸಿದ ನಂತರ ಇಲ್ಲಿ ಕಠಿಣವಾದಂಥ ಶಿಕ್ಷೆ ಆಗಬೇಕಾಗತ್ತೆ. ಈ ಸುದ್ದಿ ಸಿಕ್ಕಾಪಟ್ಟೆ ಸದ್ದಾಗಿತ್ತು, ಹೋರಾಟ ಪ್ರತಿಭಟನೆಯ ಹಾದಿ ಹಿಡಿಯಲಾಗಿತ್ತು, ನಾನಾ ರೀತಿಯಾದಂಥ ಆ್ಯಂಗಲ್ಸ್ಗಳಿತ್ತು. ಮೊದಲಿಗೆ ಪ್ರೀತಿ, ಅದಾದಮೇಲೆ ಗಾಂಜಾ, ದ್ವೇಷ, ಎಲ್ಲ ಆ್ಯಂಗಲ್ಸ್ಗಳು ಕೂಡ ಈ ಒಂದು ಪ್ರಕರಣದಲ್ಲಿ ಇತ್ತು. ಸೊ ಇದೀಗ ಆಲ್ರೆಡಿ ಒಂದು ಕಂಪ್ಲೇಂಟ್ ಆಗಿದೆ, ಅದಾದಮೇಲೆ ಮತ್ತೊಂದು ಪ್ರಕರಣ ದಾಖಲಾಗುತ್ತೆ. ಫೋಕ್ಸೋ ಕಾಯ್ದೆ ಅಡಿಯಲ್ಲಿ ಗವಿಸಿದ್ದಪ್ಪ ಫ್ಯಾಮಿಲಿಯವರ ಮೇಲೆ ಪ್ರಕರಣ ದಾಖಲಾಗುತ್ತೆ. ಆ ಬಾಲಕಿಯ ಮನೆಯವರು ಆ ಪ್ರಕರಣವನ್ನು ದಾಖಲಿಸ್ತಾರೆ. ಇದೀಗ ಬಾಲಕಿ ಮತ್ತು ಬಾಲಕಿಯರ ಮನೆಯ ವಿರುದ್ಧವಾಗಿ ಗವಿಸಿದ್ದಪ್ಪ ಅವರ ಫ್ಯಾಮಿಲಿಯವರು, ಗವಿಸಿದ್ದಪ್ಪ ಅವರ ಸಹೋದರಿ ಈ ಒಂದು ಕಂಪ್ಲೇಂಟನ್ನು ಕೊಡ್ತಾ ಇರೋದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಈ ಪ್ರಕರಣದಲ್ಲಿ ನಾವು ಮೊದಲ ದಿನದಿಂದ ಇಲ್ಲಿವರೆಗೂ ನೋಡೋದಾದ್ರೆ ಕೌಂಟರ್ ಕಂಪ್ಲೇಂಟ್ಸ್ಗಳು ಜಾಸ್ತಿ ಆಗ್ತಾ ಇದೆ. ಅವ್ರು ಕೊಡ್ತಾರೆ ಅಂತ ಇವರು, ಇವ್ರು ಕೊಡ್ತಿದ್ದಾರೆ ಅಂತ ಅವರು ಅಂತ ಹಾಗೆ ಕೊಡ್ತಾ ಇದ್ದಾರೋ, ಅಥವಾ ನಿಜವಾಗ್ಲೂ ಈ ಪ್ರಕರಣದಲ್ಲಿ ದಿನದಿಂದ ದಿನಕ್ಕೆ ಸಮಸ್ಯೆ ಅನ್ನೋದು ಹೆಚ್ಚಾಗ್ತಾ ಇದೆಯಾ ಅಂತ?
ನೀತಿ ಏನಂದ್ರೆ, ಕೊಪ್ಪಳದಲ್ಲಿ ಗವಿಸಿದ್ದಪ್ಪ ನಾಯಕನ ಕೊಲೆ ಸಂಬಂಧಪಟ್ಟಂತೆ ಬಹಳಷ್ಟು ರಾಜಕೀಯ ಕೆಸರೆರಚಕ್ಕೆ ಕಾರಣ ಆಗಿತ್ತು. ಸ್ವತಃ ಹಿಂದೂ ಕಾರ್ಯಕರ್ತನ ಕೊಲೆಗೆ ಬಹಳಷ್ಟು ಕೆಲವೊಂದಿಷ್ಟು ಮುಸ್ಲಿಂ ಯುವಕರು, ಕೆಲವೊಂದಿಷ್ಟು ಮುಸ್ಲಿಂ ಸಮುದಾಯದವರು ಕಾರಣ ಆಗಿದ್ದಾರೆ ಅಂತ ಹೇಳಿ ಬಿಜೆಪಿ ನಾಯಕರು ಬಹಿರಂಗವಾಗಿ ಹೇಳಿಕೊಂಡಿದ್ರು. ಮತ್ತು ಸ್ವತಃ ಏನಂತಂದ್ರೆ ಈ ಬಗ್ಗೆ ಅಧಿವೇಶನದಲ್ಲೂ ಕೂಡ ಬಹಳಷ್ಟು ಚರ್ಚೆ ಆಗಿತ್ತು. ಅದ್ರ ಜೊತೆಗೆ ರಾಜ್ಯಪಾಲರಿಗೆ ಹೋಗಿ ಈ ಪ್ರಕರಣವನ್ನ ಎನ್ಐಗೆ ವಹಿಸಬೇಕಂತೇಳಿ ಸ್ವತಃ ಕುಟುಂಬಸ್ಥರ ಆದಿಯಾಗಿ ಬಿಜೆಪಿ ನಾಯಕರು ಆಗ್ರಹ ಮಾಡಿರ್ತದ್ದು. ಅದ್ರ ಜೊತೆಗೆ ಇದೀಗ ಏನಂತಂದ್ರೆ ಆ ಘಟನೆ ಬೆನ್ನಲ್ಲೇ ಮತ್ತು ಅದರ ಜೊತೆಗೆ ರಾಜ್ಯಪಾಲರ ಭೇಟಿಯಾದ ಬೆನ್ನಲ್ಲೇ ಏನು ಆ ಬಾಲಕಿ ಇದ್ದಾಳೆ, ಅಂದ್ರೆ ಒಂದು ಪ್ರೀತಿಯ ಕಾರಣಕ್ಕಾಗಿ ಕೊಲೆ ಆಗಿರುತ್ತೆ. ಆ ಸಂಬಂಧಪಟ್ಟಂತೆ ಆ ಬಾಲಕಿ ಇದ್ದಾಳೆ, ಬಾಲಕಿಯ ಕುಟುಂಬಸ್ಥರು ಹೋಗಿ ಇಲ್ಲ ನಮ್ಮ ಮೇಲೆ ಗವಿಸಿದ್ದಪ್ಪ ನಾಯಕನವರ ಕುಟುಂಬಸ್ಥರು ಗವಿಸಿದ್ದಪ್ಪ ಸೇರಿದಂತೆ ಅವ್ರ ಕೆಲವೊಂದಿಷ್ಟು ಒತ್ತಾಯಪೂರ್ವಕವಾಗಿ ಅದರ ಜೊತೆಗೆ ಏನಂತಂದ್ರೆ ಗವಿಸಿದ್ದಪ್ಪ ನಾಯಕನೇ ಸ್ವತಃ ಬಹಳಷ್ಟು ಏನಂದ್ರೆ ನಮ್ಮ ಮಗಳ ಮೇಲೆ ಅತ್ಯಾಚಾರ ಮಾಡಿದೆ ಮತ್ತು ಬಾಲಕಿಯ ವಯಸ್ಸಾದ್ರೂ 18 ವಯಸ್ಸು ಆಗಿದ್ಲ, ಆದ್ರೂ ಸಹ ಆ ಬಾಲಕಿಯ ಮೇಲೆ ದೌರ್ಜನ್ಯವಾಗಿ ಅತ್ಯಾಚಾರ ಎಸಗಿದ ಅಂತೇಳಿ ಪೋಕ್ಸೋ ಪ್ರಕರಣ ಕೂಡ ದಾಖಲಾಗಿತ್ತು. ಸ್ವತಃ ಗವಿಸಿದ್ದಪ್ಪನ ಕೊಲೆಯಾದ ಗವಿಸಿದ್ದಪ್ಪ ನಾಯಕ ಮತ್ತು ಅವರ ತಾಯಿ ಮತ್ತು ಅವರ ಸಹೋದರಿ ವಿರುದ್ಧ ಮತ್ತು ಪೋಕ್ಸೋ ಪ್ರಕರಣ ದಾಖಲಾಗಿರುತ್ತಿತ್ತು. ಅದರ ಬೆನ್ನಲ್ಲೇ ಇದೀಗ ಪೋಕ್ಸೋ ಪ್ರಕರಣ ದಾಖಲಾದ ಬೆನ್ನಲ್ಲೇ ಇದೀಗ ಗವಿಸಿದ್ದಪ್ಪ ನಾಯಕನ ಸಹೋದರಿ ಮತ್ತು ಅವರ ತಾಯಿಯವರು ಈಗ ಏನು ಈಗ ಬಾಲಕಿ ಇದ್ದಾಳೆ, ಬಾಲಕಿಯ ತಾಯಿ ಸೇರಿದಂತೆ ಆ ಒಬ್ಬ ವ್ಯಕ್ತಿ ಮೇಲೆ ಇದೀಗ ಸ್ವತಃ ಏನಂತಂದ್ರೆ SST ಕಾಯ್ದೆ ಅಡಿ ಮತ್ತು ಅದರ ಜೊತೆಗೆ ದೌರ್ಜನ್ಯದ ಅಡಿ ಮತ್ತು ಕೊಲೆ ಬೆದರಿಕೆ ಅಡಿಯಲ್ಲಿ ಪ್ರಕರಣ ದಾಖಲಿಸಿದ್ದು. ಏನು 13 ತಾರೀಕು ನಾವು ಇದಕ್ಕೆ ಹೋಗಿ ಬೆಂಗಳೂರು ಹೋಗಿ ರಾಜ್ಯಪಾಲರನ್ನ ಭೇಟಿಯಾಗಿ ಹೋದ್ವಿ. ಇಂಥ ಸಂದರ್ಭದಲ್ಲಿ ನಮ್ಮ ಮನೆಗೆ ಕೆಲವೊಂದಿಷ್ಟು ತಂಡ ಬಂದು ಸುಮಾರು 10ಕ್ಕೂ ಹೆಚ್ಚು ಜನರು ಬಂದು ಕೊಲೆ ಬೆದರಿಕೆ ಹಾಕಿದ್ರೆ ಜೊತೆಗೆ ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಹೇಳಿ ಸ್ವತಃ ಈಗ ಗವಿಸಿದ್ದಪ್ಪ ನಾಯಕನ ಸಹೋದರಿ ಸೇರ್ಕೊಂಡು ಅದರ ಜೊತೆಗೆ ತಾಯಿಯು ಸೇರ್ಕೊಂಡು ಹೋಗಿ ಏನು ಕೊಪ್ಪಳ ನಗರ ಠಾಣೆಗೆ ದೂರು ದಾಖಲು ಮಾಡಿರೋದು. ಆ ಕಾರಣಕ್ಕಾಗಿ ಆ ಬಾಲಕಿಯ ತಾಯಿ ಸೇರಿದಂತೆ ಒಬ್ಬ ವ್ಯಕ್ತಿ ಮೇಲೆ ಈಗಾಗಲೇ SST ಕಾಯ್ದೆ ಅಡಿ ಪ್ರಕರಣ ಕೂಡ ದಾಖಲಾಗಿರುತ್ತದೆ. ಒಟ್ಟಾರೆ ಏನಂತಂದ್ರೆ ಈಗಾಗಲೇ ಈ 2 ವರ್ಷದಿಂದ ಈ ಪ್ರೀತಿ ಪ್ರಕರಣ ಆಗಿತ್ತು. ಆದ್ರೆ 2 ವರ್ಷದಿಂದ ಒಂದು ರಾಜಿ ಪಂಚಾಯತಿ ಆದ್ರೂ ಸಹ ಕೊಲೆಯಾದ ಇದೀಗ ಯಾಕೆ 2 ವರ್ಷಗಳ ತದನಂತರ ಪೋಕ್ಸೋ ಪ್ರಕರಣ ಕೂಡ ದಾಖಲು ಮಾಡಿದ್ರು, ಇದರಿಂದ ಯಾರಿದ್ದಾರೆ ಅಂತೇಳಿ ಕೂಡ ಏನಂತ ಕೆಲವೊಂದಿಷ್ಟು ಬಿಜೆಪಿ ನಾಯಕರು ಮತ್ತು ಕೆಲವೊಂದಿಷ್ಟು ನಾಯಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಂದ್ರೆ 2 ವರ್ಷದಿಂದ ನೀವು ಪೋಕ್ಸೋ ಪ್ರಕರಣ ದಾಖಲು ಮಾಡಬೇಕಿತ್ತು, ಗವಿಸಿದ್ದಪ್ಪ ನಾಯಕ ಬದುಕಿದ್ದಾಗ ಆತನ ಮೇಲೆ ಈ ಪೋಕ್ಸೋ ಪ್ರಕರಣ ದಾಖಲು ಮಾಡಬೇಕಿತ್ತು. ಆದ್ರೆ ಕೊಲೆಯಾದ ನಂತರ ಇದೀಗ ತಮ್ಮ ಮೇಲೆ ಆರೋಪ ಬರ್ತಾ ಇದೆ ಅಂತ ಹೇಳ್ಕೊಂಡು ಪೋಕ್ಸೋ ಪ್ರಕರಣ ದಾಖಲು ಮಾಡ್ತಾರೆ ಅಂತ ಹೇಳಿ ಸ್ವತಃ ಏನಂದ್ರೆ ಗಂಭೀರವಾದಂತಹ ಆರೋಪನ ತಾಯಿಯವರು ಮಾಡಿರುತ್ತದೆ. ಅದ್ರ ಜೊತೆಗೆ ಏನಂತಂದ್ರೆ ಈ ನಮ್ಮ ಮೇಲೆ ಪ್ರತಿನಿತ್ಯ ದಾಳಿ ಮಾಡುವಂತ ಕೆಲಸ ಕೆಲವೊಂದಿಷ್ಟು ಜನರು ಮಾಡ್ತಾ ಇದ್ದಾರೆ.
Okay,
ಆ ಕಾರಣಕ್ಕಾಗಿ ನಾವು ಮೇಲೆ SST ಕಾಯ್ದೆ ಮತ್ತು ಜಾತಿ ನಿಂದನೆ ಅಡಿಯಲ್ಲಿ ದೂರು ದಾಖಲು ಮಾಡಿದೆ ಅಂತ ಹೇಳಿರ್ತದ್ದು. ನೀತಿ.
fine, thank you Nagaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.